ಫ್ಲೈಓವರ್ಗೆ ಕೊಡ್ತೀವಂತ ಪ್ರಾಮಿಸ್ ಮಾಡಿದ್ದಾರೆ, ನಿಮ್ ಮುಂದೆ ಮಾಡಿದ್ದಾರೆ ಬಹಿರಂಗ ಸಭೆಯಲ್ಲಿ. ಅದರ ಚುನಾವಣೆ ಬಂತು, ಈಗ ಅದ್ರ ಬಗ್ಗೆ ಡೆಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಅವ್ರ ಗಮನ ಸೆಳೆದಿದ್ದೀವಿ. ಎಲ್ಲ ರೆಡಿ ಇದೆ, ಪ್ಲಾನ್ ರೆಡಿ ಇದೆ, ಎಸ್ಟಿಮೇಟ್ ಅಪ್ರೂವಲ್ ಕೊಡ್ಬೇಕು ಅಷ್ಟೇ.
Belagavi ರೈಲ್ವೆ ಇದಕ್ಕೆ ಕೆಲವೊಂದಿಷ್ಟು ಹಳ್ಳಿಗಳ ರೈತರು ವಿರೋಧ ಇದೆ, ಬಟ್ ಅದು ಆರ್ಡರ್ ಮಾತ್ರ ಚೇಂಜ್ ಆಗಲ್ಲ.
ಅದೇನ್ ಮಾಡ್ಲಿಕ್ಕೆ ಆಗಲ್ಲ, ಚೇಂಜ್ ಆಗೋಲ್ಲ.
ಜಗದೀಶ್ ಶೆಟ್ಟರ್ ಅವರು ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಅದೇನ್ ಕಾನೂನು ಪ್ರಕಾರ ಇದೆ ಅದು
ಅಲಾಟ್ಮೆಂಟ್ ಚೇಂಜ್ ಮಾಡ್ಲಿಕ್ಕೆ ಆಗೋಲ್ಲ. ಮಧ್ಯದಾಗ ಮೊದ್ಲೇ ಮಾಡಿಸ್ಬೇಕಿತ್ತು ನಾವು, ಈಗ ಮಾಡ್ಲಿಕ್ಕೆ ಕಷ್ಟ.
ಆಗಲ್ಲ ಅದು.
ಅದು ಆಗಲ್ಲ ಅಂತ ನಿಜ, ಅದು ಮಾಡ್ಲಿಕ್ಕೆ ಅಲೈನ್ಮೆಂಟ್ ಚೇಂಜ್ ಮಾಡ್ಲಿಕ್ಕೆ ಕಷ್ಟ. ಮೊದ್ಲು
ಸೊ ಅಂದ್ರೆ ಕಾನೂನು ಪ್ರಕಾರ ಏನಿದೆ ಅದನ್ನ ರೈಲ್ವೆ ಮಾಡ್ಲೇಬೇಕು.
ಕಾನೂನು ಪ್ರಕಾರ ರೈಲ್ವೆ ಅವರು ಅವ್ರ ಡ್ಯೂಟಿ ಅವರು ಅವ್ರು ಮಾಡ್ಬೇಕ್ರಿ, ಅವ್ರ ಡ್ಯೂಟಿ. ಏನ್ ಹೇಳೋದು, ಅವ್ರು ಯಾಕೆ ಶಾಮಿಯಾನ ಹಾಕ್ಯಾರ ನಮಗೇನ್ ಗೊತ್ತು? ಏನು ಇಲ್ಲಿ ಹಾಕ್ಯಾರ ಯಾರ ಕೇಳ್ಬೇಕು, ನಮ್ಮ ಕಮಿಷನರ್ ಯಾಕೆ ಹಾಕ್ಯಾರ ಅಂತ. ಅದ್ ಬೆಂಗಳೂರು ವ್ಯಾಪ್ತಿಗೆ ಸಂಬಂಧಪಟ್ಟದ್ದು, ನೀವು ಅಲ್ಲಿ ಏನಾರ ಕೇಳ್ರೆ ಒಳ್ಳೇದ.
ಸ್ಪೆಷಲ್ ಪ್ರಾಸಿಕ್ಯೂಟರ್ ಏನ್ ನೇಮಕ ಮಾಡಿದ್ರಲ್ಲ,
ಅದು ಗೊತ್ತಿಲ್ಲ, ಅದು ಯಾಕೆ ಮಾಡ್ಯಾರ ನಮಗ್ ಗೊತ್ತಿಲ್ಲ. ಅವ್ರು ಹೋಮ್ ಮಿನಿಸ್ಟರ್ ಹೇಳ್ಬೇಕು, ಲಾ ಮಿನಿಸ್ಟರ್ ಹೇಳ್ಬೇಕು. ಅದ್ರ ಬಗ್ಗೆ ಏನು ಇನ್ನೂ ಏನೂ ಆಗಿಲ್ಲ, ಅದು ಆಗ್ಬೇಕಲ್ಲ. ಕೋರ್ಟ್ ಶಿಕ್ಷೆ ಕೊಡ್ಬೇಕು, ನಾವೇನ್ ಕೊಡಕ್ಕೆ ಶಿಕ್ಷೆ ರೀ? ಹಿಂಗೆ ಕೊಡ್ಬೇಕು, ಹಂಗೆ ಕೊಡ್, ನಾವೆಲ್ಲ ಕೋರ್ಟ್ ಇದೆ ಅದಕ್ಕೆ. ಅದನ್ನೆಲ್ಲ ನಿರ್ಧಾರ ಮಾಡೋದು ಅದು ನಾವು ಮಾಧ್ಯಮ ರಾಜಕಾರಣಿಗಳೇ ನಿರ್ಧಾರ ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ್, ವಿನಯ್ ಕುಲಕರ್ಣಿ ಅವರು ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಆದ್ರೆ ನಮಗೂ ಅವಕಾಶ ಕೊಡ್ಬೇಕು ಅಂತ.
ಬರ್ಬೋದು, ಅವಕಾಶ ಬಂದಾಗ ಬರ್ಬೋದು, ಇನ್ನೂ ಟೈಮ್ ಇದೆ. ಇನ್ನೂ 4 ವರ್ಷ ನಮ್ಮ ಸರ್ಕಾರ ಇರ್ತದೆ, ಬಹಳ ಜನಕ್ಕೆ ಅವಕಾಶ ಸಿಗ್ಬೋದ್ರಿ, ಸಿಗೋಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ.
ಸರ್, ಹಿಂದುಳಿದ ವರ್ಗದ ಇಲಾಖೆ.